ಹಾಡಿದೊಡೆ ಹಿನ್ವಡೆಯನ ಹಾಡುವೆ, ಬೇಡಿದೊಡೆ ಹಿನ್ವಡೆಯನ ಬೇಡುವೆ. ಹಾಡಿದೊಡೆ ಹಿನ್ವಡೆಯನ ಹಾಡುವೆ, ಬೇಡಿದೊಡೆ ಒಡೆಯನ ಬೇಡುವೆ. ಹಾಡಿದೊಡೆ ಒಡೆಯನ ಹಾಡುವೆ, ಬೇಡಿದೊಡೆ ಒಡೆಯನ ಬೇಡುವೆ. ಒಡೆಯೊಡಲ ತೋರಿ ಎನ್ನ ಬಡತನವ ಬಿನ್ನೈಸುವೆ. ಒಡೆಯೊಡಲ ತೋರಿ ಎನ್ನ ಬಡತನವ ಬಿನ್ನೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸೆರಗೊಡ್ಡಿ ಬೇಡುವೆ, ದೇವರಿಗೆ ಸೆರಗೊಡ್ಡಿ ಬೇಡುವೆ. ಆಡಿದೊಡಿ ಒಡೆಯನ ಹಾಡುವೆ, ಬೇಡಿದೊಡಿ ಒಡೆಯನ ಬೇಡುವೆ.
ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ತೆರಗುಂಡಿ ಬೇಡುವೆ, ದೇವರಿಗೆ ತೆರಗುಂಡಿ ಬೇಡುವೆ. ಆಡಿದೊಡಿ ಒಡೆಯನಾಡುವೆ, ಬೇಡಿದೊಡಿ ಒಡೆಯನ ಬೇಡುವೆ, ಆಡುವೆ ಬೇಡುವೆ ಆಡುವೆ ಬೇಡುವೆ. ತಂದೆ ತಂದೆ ಮಾರುತೇಶ್ವರ, ಈ ಜಗತ್ತಿನಲ್ಲಿ ಶ್ರೇಷ್ಠವಾದ ಕಾಯಕವೆಂದರೆ ಅವು ಎರಡು. ಒಂದು ದೇಶ ಕಾಯುವ ಸೈನಿಕ, ಇನ್ನೊಂದು ಕಡೆ ರೈತ. ಇವರಿಬ್ಬರನ್ನು ಕಂಡರೆ ಸಾಕು, ಕೈ ಎತ್ತಿ ಮುಗೀತದೆ ಈ ನಮ್ಮ ಸಮಾಜ. ಅಂಥದ್ರಲ್ಲಿ ವೀರ ಯೋಧನ ಹೆಂಡತಿಯಾದ ನನಗೆ ಯಾಕೆ ಈ ರೀತಿ ಕಷ್ಟ ಕೊಡ್ತಾ ಇದ್ದೆ ದೇವ? ವೀರಯೋಧ ದಾಳಿ ಮಾಡುವಾಗ ನನ್ನ ಪತಿದೇವರ ಎದೆಗೆ ಗುಂಡು ತಗಲಿ ದಾಳಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು. ಸರ್ಕಾರದವರು ನಮಗೆ ಆಶ್ರಯವಾಗ್ಲಿ ಅಂತ ಹತ್ತು ಎಕರೆ ಜಮೀನು ಕೊಟ್ಟರು. ಆ ಜಮೀನಿನಲ್ಲಿ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನನ್ನ ಪತಿದೇವರು ಶಾಲೆ ಆರಂಭಿಸಿದರು. ಆದರೆ ಈ ಊರಿನಲ್ಲಿ ದುಷ್ಟರ ದರ್ಪ ಹೆಚ್ಚಾಗ್ತಾ ಇದೆ. ದೇವ, ಕಂತರೆಂದು ನೋಡು, ಆ ದುಷ್ಟರ ದರ್ಪವನ್ನು ದಮನವಾಗಿ ಮಾಡು. ನಿನ್ನಲ್ಲಿ ನಾನು ಪ್ರತಿದಿನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಇವರ ಮೇಲೆ ನಿನ್ನ ದಯೆಯೇ ಕರುಣೆ ತೋರು ದೇವ. ನಮ್ಮೆಲ್ಲರ ಮೇಲೆ ನಿನ್ನ ಕೃಪೆ ಇರಲಿ ಮಾರುತೇಶ್ವರ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಏ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು,
ಕುಣಿಯ ನಮ್ಮದೆ ಭಾವದ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಒಡೆಯ ನೀ ಗೋಲಿ, ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರೂ ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ,
ಎಣ್ಣ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
Hello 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 boss, ನಾನು ರಣರಿಂದ ಮಾತಾಡ್ತಿರೋದು. ನಿಮ್ಮನ್ನು ಹಿಡಿಯೋದಕ್ಕೆ ಸ್ಪೆಷಲ್ ಆಫೀಸರ್ ರಾಜವರ್ಮ ನಿಮ್ಮನ್ನು ಹುಡುಕೊಂಡು ಬರುತ್ತಿದ್ದಾನೆ. ಮೇಲಾಗಿ ನೀವು ನಂದಿ ಬೆಟ್ಟದಲ್ಲಿರುವುದು ಅವರಿಗೆ ಪಕ್ಕಾ ಮಾಹಿತಿ ಸಿಕ್ಕಿದೆ. ಆದ್ದರಿಂದ ನೀನು ಅಲ್ಲಿಂದ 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 ಎಸ್ಕೇಪ್ ಆಗಬೇಕಷ್ಟೆ.
ಸ್ಪೆಷಲ್ ಆಫೀಸರ್ ರಾಜವರ್ಮ, ನಾನವನ ಅಂಜಿಕೆ ಎನ್ನುವ ಜಿಂಕೆ ಗೆದರಿ ಇಲ್ಲಿಂದ ಎಸ್ಕೇಪ್ ಆಗಬೇಕಾ? ನೋ, ಅದೆಂದಿಗೂ ಸಾಧ್ಯವಿಲ್ಲ. ಹುತ್ತದಲ್ಲಿ ಕೈ ಇಟ್ಟವರ ಪಾಲಿಗೆ ಘಟಸರ್ಪ, ಗುಹೆ ಒಳಗೆ ನುಗ್ಗಿ ಬಂದವರ ರಕ್ತ ಹೀರುವ ಗಂಡು ಬ್ರಹ್ಮಾಂಡ ಹುಲಿ, ಬಲೆ ಬೀಸಿದವರ ಪಾಲಿಗೆ ಹುಲಿ ಹೆಬ್ಬುಲಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಸರು ಕೇಳಿದರೆ ಸಾಕು, ನನ್ನ ಎದೆಯಲ್ಲಿ ಅಗ್ನಿಯ ಜ್ವಾಲೆ ಪ್ರಜ್ವಲಿಸುತ್ತಿದೆ. ಹೀಗಿರುವಾಗ ಈ ಭಗವಾನನನ್ನು ಬಂಧಿಸಲು ಬರುತ್ತಿದ್ದಾನೆ ಆ ಸ್ಪೆಷಲ್ ಆಫೀಸರ್ ರಾಜವರ್ಮ. ಅವಸರದೆ ಬರುತ್ತಿರುವ ಅವನ ಎದೆ ಗುಂಡಿಗೆ ಮೇಲೆ ಕಾಲಿಟ್ಟು ಈ ಬ್ರಹ್ಮಾಂಡದಲ್ಲಿ ಈ ಭಗವಾನನನ್ನು ಬಂಧಿಸುವ ಗಂಡು ಹುಟ್ಟಿಲ್ಲ ಎಂದು ಆ ಡಿಪಾರ್ಟ್ಮೆಂಟ್ಗೆ ತೋರಿಸಿ ನನ್ನನ್ನು ಹಿಡಿಯಲು ಬಂದವನ ಹೆಣವನ್ನು ಪಾರ್ಸಲ್ ಮಾಡಿ ಅತಿ ಶೀಘ್ರದಲ್ಲೇ ಪ್ರೆಸೆಂಟೇಶನ್ ಕೊಡುತ್ತೇನೆ.
Mister Bhagwan, you are under arrest.
Arrest? ಈ ಬ್ರಹ್ಮಾಂಡದಲ್ಲಿ ಬಂಡೆತ್ತ ಹುಲಿಯಾಗಿ ಆರ್ಭಟಿಸುತ್ತಿರುವ ಈ ಭಗವಾನನನ್ನು ಅರೆಸ್ಟ್ ಮಾಡುವ ತಾಕತ್ತಿದೆಯಾ?
ನೀನು ನಮ್ಮ ಡಿಪಾರ್ಟ್ಮೆಂಟಲ್ಲಿದ್ದು ಬಂದವನೇ, ಯಾಕೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ನಿನಗೆ ಗೊತ್ತಿಲ್ವಾ?
ಗೊತ್ತಿರುವುದಕ್ಕೆ ನಿನಗೆ ಪ್ರಶ್ನೆ ಕೇಳಿದ್ದು. ನಿನ್ನ ಡಿಪಾರ್ಟ್ಮೆಂಟ್ ಅಲ್ಲಿ ಕೈಯಲ್ಲಿ ಕಂತೆ ಕೊಟ್ರೆ ಕಾನ್ಸ್ಟೇಬಲ್, ಸೂಟ್ ಕೇಸಿನಲ್ಲಿ ಬಂಡಲ್ ಕೊಟ್ರೆ ಎಸ್ ಪಿ. ಹೀಗೆ ಅಂತಸ್ತಿಗೆ ತಕ್ಕಂತೆ ಹಣ ಬೀಸಾಡಿದರೆ ಗರತಿ ಸೂಳೆಯಾಗುತ್ತಾಳೆ, ಸೂಳೆ ಗರತಿಯಾಗುತ್ತಾಳೆ. ಅಂದ ಹಾಗೆ ನೀನು ಯಾವುದು ಆಗಲಿಕ್ಕೆ ಇಲ್ಲಿಗೆ ಬಂದಿರುವೆ? ಸೂಳೆನ ಅಥವಾ ಗರತಿನ?
ನೋ ನೋ, ಎರಡೂ ಅಲ್ಲ. ನಿನ್ನ ತಲೆ ತೆಗೆಯುವ ಅಮ್ಮೀರಾಗಲಿಕ್ಕೆ ಬಂದಿದ್ದಾನೆ ಈ ರಾಜವರ್ಮ.
ಲೇ ರಾಜವರ್ಮ, ನೀ ಎತ್ತಿಗೆ ನಾಯಿಯ ಪಟ್ಟ ಕಟ್ಟಿ ನನ್ನನ್ನು ಸಸ್ಪೆಂಡ್ ಮಾಡಿ ಬೀಸಾಡಿದ ದಿನವೇ ಈ ಭಗವಾನ್ ಬ್ರಹ್ಮಾಂಡದಲ್ಲಿ ಗಂಡು ಹುಲಿಯಾಗಿ ಬಾಳುವ ಛಲ ತೊಟ್ಟಿರುವಾಗ ನನ್ನ ತಲೆ ತೆಗೆಯುವ ಕನಸು ಕಾಣಬೇಡ. ಆ ಮೇಲಿರುವ ಬ್ರಹ್ಮ ಸರ್ವರ ಹಣೆ ಬರ ಬರೆದು ಈ ಭೂಮಿಗೆ ಕಳಿಸಿರುತ್ತಾನೆ. ಈ ಬ್ರಹ್ಮಾಂಡದ ಬ್ರಹ್ಮ ನಿಮ್ಮಂತವರ ಹಣೆ ಬರ ಬರೆಯಲೆಂದೇ ಬದುಕಿದ್ದಾನೆ. ಈ ಬಟ್ಟೆ ಬಿಚ್ಚಾಕಿ ನನ್ನ ಅರಮನೆಗೆ ಬಾ, ರಾಜ ಅತಿಥಿ ಕೊಡುತ್ತೇನೆ. ಈ ಬಟ್ಟೆ ತೊಟ್ಟು ನನ್ನ ಮನೆಯ ಪ್ರವೇಶಿಸಿದರೆ ನನ್ನ ತಲೆ ತೆಗೆಯಲು ಬಂದವನ ರಕ್ತ ಕುಡಿಯುತ್ತೇನೆ. ಮೊದಲು ರೈಟ್ ಹೇಳು.
ಹೇ ಭಗವಾನ್, ನಿನಗಾದ ಅನ್ಯಾಯಕ್ಕೆ ನ್ಯಾಯದ ಹೋರಾಟ ನಡೆಸದೆ ಅನ್ಯಾಯದ ಹಾದಿ ಹಿಡಿದಿರುವೆ. ಇಂತಹ ಅನ್ಯಾಯದ ಹಾದಿ ಹಿಡಿದಿರುವ ನಿನ್ನಂಥ ನೂರಾರು ಪುಂಡಹುಲಿಗಳನ್ನು ಈ ಬ್ರಹ್ಮಾಂಡದಿಂದ ಯಮಲೋಕಕ್ಕೆ ಪಾರ್ಸಲ್ ಮಾಡಿದ್ದೇನೆ. ಒಳ್ಳೆಯ ಮಾತಿನಿಂದ ಇಲ್ಲೇ ಶರಣಾಗತಿಯಾಗುವೆಯೋ, ಇಲ್ಲ ಎನ್ಕೌಂಟರ್ ಮಾಡಿ ಬಿಸಾಡಲು?
ಈ ಬ್ರಹ್ಮಾಂಡದಲ್ಲಿ ಬಂಡೆತ್ತ ಹುಲಿಯಾಗಿ ನೀ ಎತ್ತಿನ ನಾಯಿಗಳಿಗೆ ಮಿಂಡಗಂಡನಾಗಿ ಮೆರೆಯುವ ಈ ಭಗವಾನನಿಗೆ ಪಿಸ್ತೂಲ್ ತೋರಿಸುವೆಯಾ? ಈ ಭಗವಾನನ ಮುಂದೆ ಹುಚ್ಚು ನಾಯಿಯಂತೆ ಬಗಳುತ್ತಿರುವ ನಿನ್ನ ದೇಹವನ್ನು ಸುಟ್ಟು ಚರ್ಮವನ್ನು ತೆಗೆದು ನಾಯಿ ನರಿಗಳಿಗೆ ಹಾಕಿ ಬಿಡುವನೆ ಮಗನೇ.
ನನ್ನ ದೇಹವನ್ನು ನಾಯಿ ನರಿಗಳಿಗೆ ಉಣಬಡಿಸುವ ನಿನ್ನಂತ ಬಂಡ ಹುಲಿಗಳಿಗೆ ಬಹದ್ದೂರ್ ಗಂಡು ಕಣೋ ಈ ರಾಜವರ್ಮ.
ಈ ಬ್ರಹ್ಮಾಂಡದ ಬ್ರಹ್ಮನಿಗೆ ಸೂಟ್ ಮಾಡಲು ಬರುವಿಯಾ? ಈ ಭಗವಾನನ ಕೈಗೆ ಬೇಡಿ ಹಾಕುವುದು, ಈ ಬ್ರಹ್ಮಾಂಡಕ್ಕೆ ಬೆಂಕಿ ಹಚ್ಚುವುದು ಎರಡು ಒಂದೇ. ನ್ಯಾಯಕ್ಕಾಗಿ ಬಡಿದಾಡುತ್ತಿದ್ದ ಈ ಭಗವಾನನನ್ನು ಡಿಪಾರ್ಟ್ಮೆಂಟಿನವರು ಲಂಚ ತಿಂದು ನಕಲಿ ಎನ್ಕೌಂಟರ್ ಅಪವಾದ ಬಂದಾಗ ನಕಲಿ ಎನ್ಕೌಂಟರ್ ಅಪಾದಿನಿಯಲ್ಲಿ ನನ್ನನ್ನು ಸಸ್ಪೆಂಡ್ ಮಾಡಿದ ದಿನವೇ ಈ ಭಗವಾನನಲ್ಲಿ ಮನುಷ್ಯತ್ವ ಮರೆತು ಹೋಯಿತು. ದುಡ್ಡು ಕೊಟ್ಟವರ ಕೆಲಸ ಮಾಡಿಕೊಡುವುದೇ ಈ ಬ್ರಹ್ಮಾಂಡ ಹುಲಿಯ ಬೃಹತ್ ಕಾರ್ಯ.